ಹಾಯ್, ನಾವೆಲ್ಲರೂ ಯಾವುದಾದ್ರೂ ಒಂದು ಲೈಫ್ ಇನ್ಶೂರೆನ್ಸನ್ನು ತೊಗೊಂಡಿರ್ತೀವಿ. ಅದು ಎಂಡೋಮೆಂಟ್ ಆಗಿರ್ಬೋದು, ಯುಲಿಪ್ ಆಗಿರ್ಬೋದು, ಮನಿ ಬ್ಯಾಕ್ ಆಗಿರ್ಬೋದು ಅಥವಾ Term Life Insurance ಆಗಿರ್ಬೋದು. ಇಂತಹ ಪಾಲಿಸಿಗಳನ್ನು ತಗೊಳ್ಳುವಾಗ ಒಂದಿಷ್ಟು ವಿಷಯಗಳನ್ನು ನಾವು ಪ್ರಾಪರಾಗಿ ಡಿಸ್ಕ್ಲೋಸ್ ಮಾಡಬೇಕಾಗತ್ತೆ. ಆದರೆ ಒಂದಿಷ್ಟು ಜನ ನಾವು ಏನು ಮಾಡ್ತೀವಿ ಅಂದರೆ, ಇಂಟೆನ್ಷನಲಿನೋ ಅಥವಾ ಅನ್ಇಂಟೆನ್ಷನಲಿನೋ ನಾವೇನು ಮಾಡ್ತೀವಿ, ಒಂದಿಷ್ಟು ಇನ್ಫಾರ್ಮೇಷನನ್ನು ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಶೇರ್ ಮಾಡಲ್ಲ. ಇಂತಹ ಚಿಕ್ಕ ಚಿಕ್ಕ ವಿಷಯಗಳೇ ಮುಂದೆ ಹೋಗ್ಬಿಟ್ಟು ನಿಮ್ಮ ಫ್ಯಾಮ್ಲಿಗೆ ನೀವು ಇಲ್ಲ ಅಂದರೆ ಇನ್ಶೂರೆನ್ಸ್ ಅಮೌಂಟು ಸಿಗದೇ ಇರುವ ಹಾಗೆ ಮಾಡುವಂಥ ಚಾನ್ಸಸ್ ಇರುತ್ತೆ. ಇದಕ್ಕೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂದರೆ 25 ಮಾರ್ಚ್ 2025ದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಒಂದು ಜಜ್ಮೆಂಟು. ಈ ಜಜ್ಮೆಂಟಿಂದ ನಾವು ಏನು ಕಲಿಯಬೇಕು ಮತ್ತು ಈಗ ಆಲ್ರೆಡಿ ನಮ್ಮ ಹತ್ರ ಪಾಲಿಸಿ ಇದ್ದರೆ ಅದನ್ನು ಹೇಗೆ ಕರೆಕ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಆಗಲೇ ಹೇಳಿದಾಗೆ ನಾವೆಲ್ಲರೂ ಒಂದಿಲ್ದ ಒಂದು ಥರದ ಲೈಫ್ ಇನ್ಶೂರೆನ್ಸನ್ನು ತೊಗೊಂಡಿರ್ತೀವಿ. ಬಟ್ ಏನು ಮಾಡಿರ್ತೀವಿ ಅಂದರೆ, ತಗೊಳ್ಳುವಾಗ ಒಂದಿಷ್ಟು ಇನ್ಫಾರ್ಮೇಷನನ್ನು ಹೈಡ್ ಮಾಡಿರ್ತೀವಿ ಅಥವಾ ಅದು ಇಂಪಾರ್ಟೆಂಟ್ ಅಲ್ಲ ಅಂತ ಬಿಟ್ಬಿಟ್ಟಿರ್ತೀವಿ. ಇಂಥ ಚಿಕ್ಕ ಚಿಕ್ಕ ವಿಷಯಗಳೇ ಮುಂದೆ ಹೋಗ್ಬಿಟ್ಟು ನಿಮ್ಮ ಕ್ಲೇಮ್ ರಿಜೆಕ್ಟ್ ಆಗಲಿಕ್ಕೆ ಒಂದು ದೊಡ್ಡ ರೀಸನ್ ಆಗ್ಬೋದು. ಇದಕ್ಕೊಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂದರೆ ಈಗ ನಾನು ಹೇಳ್ತಾ ಇರುವಂಥ ಸುಪ್ರೀಂ ಕೋರ್ಟ್ ಜಜ್ಮೆಂಟು. ಇದು ಏನಂದರೆ, the case name is Mahavir Sharma versus Exide Life ಅನ್ನುವಂಥದ್ದು. ಇಲ್ಲಿ ಏನಾಗಿತ್ತಂದರೆ, ರಾಮ್ಕರಣ್ ಶರ್ಮಾ ಅನ್ನೋರು 2014ರಲ್ಲಿ ಒಂದು 25 ಲಕ್ಷ ರೂಪಾಯಿದು ಪಾಲಿಸಿ ತೊಗೊತಾರೆ ಎಕ್ಸೈಡ್ ಲೈಫಿಂದ. ಅವ್ರು ತಗೊಳ್ಳುವಾಗ ಏನು ಮಾಡ್ತಾರಂದರೆ, 40 ಲಕ್ಷದ ತಮ್ಮಲ್ಲಿರುವಂಥ ಒಂದು ಅವಿವಾ Life Insurance ಪಾಲಿಸಿ ಡೀಟೇಲ್ಸನ್ನು ಎಕ್ಸೈಡ್ ಲೈಫಿಗೆ ಶೇರ್ ಮಾಡ್ತಾರೆ. ಬಟ್ ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ ಒಂದು ಚಿಕ್ಕ ಪಾಲಿಸಿ 2,30,000ದ ಒಂದು LIC policy ಡೀಟೇಲ್ಸನ್ನು ಅವರು ಎಕ್ಸೈಡ್ ಲೈಫಿಗೆ ಶೇರ್ ಮಾಡೋದಿಲ್ಲ. ಆ ನಂತರ ಏನಾಗುತ್ತೆ ಅಂದರೆ, 2015ರಲ್ಲಿ ಅವರು ಆಕ್ಸಿಡೆಂಟ್ನಲ್ಲಿ ಡೆತ್ ಆಗ್ತಾರೆ. ಆಕ್ಸಿಡೆಂಟ್ನಲ್ಲಿ ಡೆತ್ ಆದ ತಕ್ಷಣ ಅವರ ಮಗ ಮಹಾವೀರ್ ಶರ್ಮಾ ಅನ್ನೋರು ಏನು ಮಾಡ್ತಾರೆ, he approach the Exide Life to get the claim. ಆವಾಗ ಎಕ್ಸೈಡ್ ಲೈಫ್ದವರು ರಿಜೆಕ್ಟ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ನೀವು ಇನ್ಫಾರ್ಮೇಷನನ್ನು ನಮ್ಮಿಂದ ಹೈಡ್ ಮಾಡಿದ್ದೀರಿ ಅಂದರೆ, ಈ 2,30,000 ರೂಪಾಯಿದ್ದು LIC policy ಏನಿತ್ತಲ್ಲ, ಇದರ ಡೀಟೇಲ್ಸನ್ನು ನೀವು ನಮಗೆ ಪಾಲಿಸಿ ತಗೊಳ್ಳುವಾಗ ಶೇರ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನಾವು ನಿಮ್ಮ ಪಾಲಿಸಿಯನ್ನು ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಥವಾ ನಿಮ್ಮ ಕ್ಲೇಮನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಅವರು ಮಹಾವೀರನ್ನವ್ರು ಏನು ಮಾಡ್ತಾರಂದರೆ, ಸ್ಟೇಟ್ ಕನ್ಸ್ಯೂಮರ್ ಫೋರಮ್ಗೆ ಅಥವಾ ನ್ಯಾಷನಲ್ ಕನ್ಸ್ಯೂಮರ್ ಫೋರಮ್ಗೆ ಅಲ್ಲಿಯೂ ಹೋಗ್ತಾರೆ. ಅಲ್ಲಿಯೂ ಕೂಡ ಆ ಎಕ್ಸೈಡ್ Life Insurance ಪರವಾಗಿಯೇ ಜಜ್ಮೆಂಟ್ ಆಗುತ್ತೆ.
ಇದಾದ ನಂತರ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟದಲ್ಲಿ ಅನಲೈಸಿಸ್ ಮಾಡಿ ಮೊನ್ನೆ 25 ಮಾರ್ಚಿಗೆ ಒಂದು ಜಜ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಆ ರಾಮ್ ಕರಣ್ ಶರ್ಮಾ ಅನ್ನೋರು ಪಾಲಿಸಿ ತಗೊಳ್ಳುವಾಗ 2014ರಲ್ಲಿ ಪಾಲಿಸಿ ತಗೊಳ್ಳುವಾಗ ಎಲ್ಲ ಇನ್ಫಾರ್ಮೇಷನನ್ನು ಹೈಡ್ ಮಾಡಿಲ್ಲ. ಆ ಥರ ಮಾಡೋದಿತ್ತಂದರೆ ಅವರು 40 ಲಕ್ಷದ ಅವಿವಾ Life Insurance ಪಾಲಿಸಿ ಡೀಟೇಲ್ಸನ್ನು ಹೈಡ್ ಮಾಡ್ಬೋದಾಗಿತ್ತು. ಬಟ್ ಅವರು 40 ಲಕ್ಷದ ಪಾಲಿಸಿ ಡೀಟೇಲ್ಸನ್ನು ಹೈಡ್ ಮಾಡಿಲ್ಲ. 2,30,000ದ್ದು LIC policy ಡೀಟೇಲ್ಸನ್ನು ಶೇರ್ ಮಾಡಿಲ್ಲ. ಶೇರ್ ಮಾಡಿಲ್ಲ ಅಂದ ತಕ್ಷಣ ಇದು ರಾಂಗ್ ಆಗೋ ಚಾನ್ಸಸ್ ಇಲ್ಲ. ಯಾಕೆಂದರೆ ಬಿಗ್ಗೆಸ್ಟ್ ಪಾಲಿಸಿ ಸಮ್ ಅಶ್ಯೂರ್ಡ್ ಇರುವಂಥ ಪಾಲಿಸಿ ಡೀಟೇಲ್ಸನ್ನು ಶೇರ್ ಮಾಡಿದ್ದಾರೆ. ಇಂಟೆನ್ಷನಲಿ ಅಥವಾ ಅನ್ಇಂಟೆನ್ಷನಲಿ ಅಥವಾ ಇದರಿಂದ ಮುಂದೆ ಏನಾದರೂ ಈ ಥರ ರೀಪರ್ಕ್ಯೂಷನ್ ಆಗ್ಬೋದು ಅಥವಾ ಆಗ್ಲಿಕ್ಕಿಲ್ಲ ಅನ್ನೋ ಒಂದು ಯಾವುದೇ ಒಂದು ಜ್ಞಾನ ಇರಲಾರ್ದೆ ಈ ಚಿಕ್ಕ ಪಾಲಿಸಿ ಡೀಟೇಲ್ಸನ್ನು ಅವರು ಶೇರ್ ಮಾಡಿಲ್ಲ. ಇದು ಅಂತಹ ದೊಡ್ಡ ತಪ್ಪಲ್ಲ. ಸೊ ಅದಕ್ಕೋಸ್ಕರ ಎಕ್ಸೈಡ್ ಲೈಫ್ ಅವರು ಈ ಕ್ಲೇಮನ್ನು ಸೆಟಲ್ ಮಾಡಬೇಕು ಅಂತ ತೀರ್ಮಾನ ಕೊಟ್ಟಿದ್ದಾರೆ. ಹಾಗಂದ ತಕ್ಷಣ ಒಂದು ವಾರ್ನಿಂಗ್ ಏನು ಕೊಟ್ಟಿದ್ದಾರೆ ಅಂದರೆ, ಈ ಜಜ್ಮೆಂಟ್ದಲ್ಲಿ ಹಿಂದಿನ ಪಾಲಿಸಿ ಡೀಟೇಲ್ಸ್ಗಳನ್ನು ನಾನು ಶೇರ್ ಮಾಡಿಲ್ಲ ಅಂದ ತಕ್ಷಣ ಕ್ಲೇಮ್ ಸೆಟಲ್ ಮಾಡ್ತಾ ಇದ್ದಾರೆ ಅಂದರೆ ಇದು ಒಂದು ನಿದರ್ಶನ ಆಗಬಾರ್ದು. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಪಾಲಿಸಿ ಅಥವಾ ಎಲ್ಲ ಪಾಲಿಸಿ ಡೀಟೇಲ್ಸ್ಗಳನ್ನು ನೀವು ಹೊಸ ಪಾಲಿಸಿ ತಗೊಳ್ಳುವಾಗ ಶೇರ್ ಮಾಡಲೇಬೇಕು ಅಂತ ವಾರ್ನಿಂಗು ಕೊಟ್ಟಿದ್ದಾರೆ with certain examples, court case examples. So ಇದರಿಂದ ನಾವು ಕಲಿಬೇಕಾಗಿದ್ದು ಏನಂದರೆ, ನಾವು ಯಾವುದೇ Life Insurance ತಗೊಳ್ಳುವಾಗ ಅವ್ರು ಏನೇನು ಪರ್ಟಿಕ್ಯುಲರ್ ಆಗಿ ಕೇಳ್ತಾರಲ್ಲ ಅದನ್ನೆಲ್ಲ ಪರ್ಟಿಕ್ಯುಲರ್ ಆಗಿ ಡಿಸ್ಕ್ಲೋಸ್ ಮಾಡಿ. Whether it may be about your health ಆಗಿರ್ಬೋದು, ಅಥವಾ ನಿಮ್ಮ ಹಿಂದಿರುವಂಥ LIC policy ಅಥವಾ ಬೇರೆ Life Insurance ಪಾಲಿಸಿ ಆಗಿರ್ಬೋದು, ಅಥವಾ ಯಾವುದೇ ಮಟೀರಿಯಲ್ ಫ್ಯಾಕ್ಟ್ ಇರ್ಬೋದು, ಇದನ್ನೆಲ್ಲ ವಿದೌಟ್ ಹೈಡಿಂಗ್ ಶೇರ್ ಮಾಡೋದು ತುಂಬ ಇಂಪಾರ್ಟೆಂಟು. ಇಲ್ಲ ಅಂದರೆ ಏನಾಗುತ್ತಂದರೆ ಇಂತಹ ಒಂದು ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಕೂಡ ಆ ಫುಲ್ ಕ್ಲೇಮ್ ರಿಜೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ನಂತರ ನೀವು ಯಾವಾಗಲೂ ಯೂಸಲಿ ಏನು ಮಾಡ್ತಾರೆ ಅಂದರೆ ಜನ ಈ ಏಜೆಂಟೇ ಫಾರ್ಮ್ ಫಿಲಪ್ ಮಾಡ್ತಿರ್ತಾರೆ. ಅವ್ರ ಹತ್ರ ಜಸ್ಟ್ ಅವ್ರು ಎಲ್ಲಿ ಸೈನ್ ಮಾಡಂತಾರಲ್ಲ ಅಲ್ಲಿ ಸೈನ್ ಮಾಡಿಬಿಟ್ಟು ಬಿಟ್ಬಿಡ್ತಿರ್ತಾರೆ. ಸೊ ಇಂಥ ಸಿಚುವೇಶನ್ದಲ್ಲಿ ಏನಾಗುತ್ತೆ ಅಂದರೆ ಏಜೆಂಟ್ಸ್ಗಳು ಒಂದಿಷ್ಟು ಇನ್ಫಾರ್ಮೇಷನನ್ನು ಅವರು ಕೂಡ ಇಂಟೆನ್ಷನಲಿ ಅಂತ ಹೇಳಲ್ಲ, ಅನ್ಇಂಟೆನ್ಷನಲಿ ಕೂಡ ಒಂದಿಷ್ಟು ಇನ್ಫಾರ್ಮೇಷನನ್ನು ಬಿಡುವ ಚಾನ್ಸಸ್ ಇರುತ್ತೆ ಅಥವಾ ನಿಮಗೆ ಕೇಳದೇ ಇರುವಂಥ ಚಾನ್ಸಸ್ ಇರುತ್ತೆ. ಆವಾಗ ಅದು ನಿಮಗೆ ಹೊಡೆತಾಗುತ್ತೆ, ಏಜೆಂಟಿಗೆ ಹೊಡೆತಾಗಲ್ಲ. ಸೊ ಅದಕ್ಕೋಸ್ಕರ ಏಜೆಂಟ್ ಫಾರ್ಮ್ ಫಿಲ್ ಮಾಡ್ತಾ ಇದ್ದಾನೆ ಅಂದ ತಕ್ಷಣ ಕಣ್ಣು ಮುಚ್ಚಿ ಸೈನ್ ಮಾಡಬೇಡಿ. ಅದ್ರ ಬದಲು ಅವ್ರು ಏನೇನು ಫಿಲ್ಅಪ್ ಮಾಡಿದ್ದಾರಂತ ತಿಳಿದುಕೊಳ್ಳೋದು ಸೆಕೆಂಡ್ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಮೂರನೇದು, ಅಕಸ್ಮಾತ್ ಈ ಥರ ಕ್ಲೇಮ್ ರಿಜೆಕ್ಷನ್ ಆದರೆ ನಾವು ಹೇಗೆ ಫೈಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಅರಿವಿರಬೇಕು. ಎಸ್ಪೆಷಲಿ Life Insurance ಕೇಸಲ್ಲಿ ಏನಾಗುತ್ತಂದರೆ, ಈ ಫೈಟ್ ಸಿಚುವೇಶನ್ ಯಾವಾಗ ಬರುತ್ತಂದರೆ, ಎಸ್ಪೆಷಲಿ ಟರ್ಮ್ ಲೈಫ್ ಇನ್ಶೂರೆನ್ಸಲ್ಲಿ ನಾನು ಇಲ್ಲದೇ ಇರುವಾಗ ನನ್ನ ಫ್ಯಾಮಿಲಿಗೆ ದುಡ್ಡು ಬರೋದಿಲ್ಲ ಅಂದರೆ ನನ್ನ ಫ್ಯಾಮಿಲಿ ಹೋಗ್ಬಿಟ್ಟು ಫೈಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು Term Life Insurance ತೊಗೊಂಡಿದ್ದೀನಿ, ನಾನು ಪ್ರೀಮಿಯಂ ಕಟ್ತಾ ಇದ್ದೀನಿ ಅಂದ ತಕ್ಷಣ ನಿಮ್ಮ ಜವಾಬ್ದಾರಿ ಅಲ್ಲಿಗೆ ಮುಗಿಯೋದಿಲ್ಲ.
ನೀವು ಇಲ್ಲದೆ ಇರುವಾಗ ಈ ಅಮೌಂಟು ನಿಮ್ಮ ಫ್ಯಾಮಿಲಿಗೆ ಬರೋದ್ರಿಂದ ನಿಮ್ಮ ಫ್ಯಾಮಿಲಿಗೂ ಗೊತ್ತಿರಬೇಕು, ಈ ಪ್ರಪೋಸಲ್ ಏನಾದರೂ ಅಥವಾ ಈ ಪಾಲಿಸಿ ಏನಾದರೂ ರಿಜೆಕ್ಟ್ ಆದರೆ ನಾನು ಹೇಗೆ ಫೈಟ್ ಮಾಡಬೇಕು ಇನ್ಶೂರೆನ್ಸ್ ಕಂಪ್ನಿ ಜೊತೆಗೆ ಅನ್ನೋದು. ಇದು ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲರೂ ಏನು ಮಾಡ್ತಾರೆ ಅಂದರೆ Term Life Insurance ತೊಗೊತಾರೆ ಅಥವಾ Life Insurance ತೊಗೊಂಡಿರ್ತಾರೆ, ಹೆಂಡತಿ ಮಕ್ಕಳಿಗೆ ಗೊತ್ತಿರಲ್ಲ. ಅಥವಾ ನಾನಿಲ್ಲ ಅಂದರೆ ಈ ಪಾಲಿಸಿ ಡಾಕ್ಯುಮೆಂಟನ್ನು ತೊಗೊಂಡ್ಬಿಟ್ಟು ಯಾರಿಗೆ ಅಪ್ರೋಚ್ ಮಾಡಬೇಕು, ಹೇಗೆ ನಾನು ಕ್ಲೇಮ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿಯನ್ನು ಫ್ಯಾಮಿಲಿಗೆ ಕೊಟ್ಟಿರೋದಿಲ್ಲ. ಇಂಥ ಸಿಚುವೇಶನ್ದಲ್ಲಿ ಏನಾಗುತ್ತಂದರೆ ನೀವು ತೊಗೊಂಡಿರುವಂಥ Life Insurance ಯೂಸ್ಲೆಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿಯು ಕೂಡ ನೀವಿಲ್ಲದೆ ಇರುವಾಗ ಅಕಸ್ಮಾತ್ ಏನಾದರೂ ಕ್ಲೇಮ್ ರಿಜೆಕ್ಟ್ ಆದರೆ ಹೇಗೆ ಫೈಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದು ತುಂಬ ಇಂಪಾರ್ಟೆಂಟು.